ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಎಲ್ಲ ಜನ ಧನ್ಯವಾದಗಳು. ಬೆಲೆಯನ್ನು ಹೆಚ್ಚಳ ಮಾಡಿದೆ. 187 ಬುದ್ಧಿ ಕಲಿಸುವಂತ ಕೆಲಸವನ್ನು ಪ್ರತಿಯೊಬ್ಬ ರಾಜ್ಯ ಸರ್ಕಾರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿಗೆ 1 ರೂಪಾಯಿ ಇಲ್ಲ.
ಒಂದು, ಇವರ ಗ್ಯಾರಂಟಿಗಳಿಗೆ ದುಡ್ಡು ತಗೊಂಬಂದು ಹಾಕ್ಬೇಕು. ಇನ್ನೊಂದು, ಮೇಲ್ಗಡೆ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಕೊಡೋದಕ್ಕೆ ಇವ್ರು ಕಮಿಷನ್ ತಗೊಬೇಕು. ಇದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಾನು ಯಾವಾಗಲೂ ಹೇಳ್ತೀನಿ, ಚೀಫ್ ಮಿನಿಸ್ಟರ್ ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್, CM DCM ಅಂತಾರಲ್ಲ, ಅದ್ರ ವ್ಯಾಖ್ಯಾನ ಸ್ವಲ್ಪ ಬದಲಾಗಿದೆ. Collection master and deputy collection master ಆಗ್ಬಿಡ್ತಾರೆ. ಎಲ್ಲಿಗೆ ಅಲ್ಲಿ ಕಲೆಕ್ಷನ್ ಮಾಡೋದಕ್ಕೆ, ಮತ್ತೆ ಇಲ್ಲಿ ಇವರದ್ದೇ ವ್ಯವಹಾರ ಕಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ. ಬಹುಶಃ ಇವತ್ತು ಇಡೀ ದೇಶದಲ್ಲಿ ಯಾವ್ದಾದ್ರು ಭ್ರಷ್ಟ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಇವರಿಗೆ ಯಾವುದೇ ರೀತಿಯಂತ ನಾಚಿಕೆ ಇಲ್ಲ. ಏನಕ್ಕೆ ಜನರ ಬವಣೆಯನ್ನ ನೋಡಿಯೂ ಕೂಡ ಅದನ್ನ ಸಮರ್ಥಿಸಿಕೊಳ್ಳುವಂತ ಹೀನಾಯ ಸ್ಥಿತಿಗೆ ಇವರು ಬಂದಿದ್ದಾರೆ. ಅಂತ ಕಾಂಗ್ರೆಸ್ ಸರ್ಕಾರವನ್ನ ಜನ ಮುಂದಿನ ದಿನ ಕೆಳಗಡೆ ಇಳಿಸ್ತಾರೆ. ಹೆಚ್ಚು ಟೈಮ್ ಈ ಸರ್ಕಾರ ಬೆಳೆಯೋದಿಲ್ಲ. ಯಾಕಂದ್ರೆ ಜನರೇ ಭವಿಷ್ಯ, ನಾನೊಂದು ಭವಿಷ್ಯ ನೋಡ್ತಾ ಇದ್ದೀನಿ, ಇಡೀ ದೇಶದಲ್ಲಿ ಸಂಪೂರ್ಣವಾಗಿ ಮೆಜಾರಿಟಿಯಲ್ಲಿ ಬಹುಮತದ ಚುನಾಯಿತವಾದಂತ ಯಾವುದೋ ಸರ್ಕಾರವನ್ನ ಕೆಳಗಿಳಿಸಿದ್ದು ಉದಾಹರಣೆ ಆದ್ರೆ ಈ ಸರ್ಕಾರ ಆಗುತ್ತೆ. ಅದನ್ನ ಕೆಳಗಿಳಿಸೋರು ಮತ್ತಾರು ಅಲ್ಲ, ಈ ಕರ್ನಾಟಕದ ಜನ. ಏನಕ್ಕೆ ಕರ್ನಾಟಕದ ಜನರಿಗೆ ದಿನ ಬೆಳಗ್ಗೆ ಆದ್ರೆ ಬರೆ ಕೊಡ್ತಾ ಇದ್ದಾರೆ. ಗ್ಯಾರಂಟಿ ಹೆಸರಲ್ಲಿ ಜನರ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇರುವಂತಹ, ಜನರ ಆರ್ಥಿಕ ಸ್ಥಿತಿಯ ಜೊತೆ ಚೆಲ್ಲಾಟ ಇರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದಂತಹ ಶಿಕ್ಷೆ ಕರ್ನಾಟಕ ಜನತೆ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು bjp ಪಕ್ಷದ ವತಿಯಿಂದ ಬೃಹತ್ತಾಗಿ ಒಂದು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅಣ್ಣನವರು ಹಾಗೆ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣನವರ ನೇತೃತ್ವದಲ್ಲಿ ಬೃಹತ್ತಾದಂತಹ ಒಂದು ಪ್ರತಿಭಟನೆಯನ್ನ ನಾವು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನ ಇದು ಇಲ್ಲಿಗೆ ನಡೆಯುವುದಿಲ್ಲ, ಇದು ಸಾಂಕೇತಿಕವಾದಂತಹ ಪ್ರತಿಭಟನೆ ಅಲ್ಲ. ಪ್ರತಿಯೊಂದು ಜನ ಈ ವಿಚಾರವಾಗಿ ಧ್ವನಿ ಎತ್ತಾರೆ. ಕರ್ನಾಟಕದ ಜನತೆ ಈ ಪ್ರತಿಭಟನೆಯನ್ನ ಮುಂದುವರಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದಂತಹ ಶಿಕ್ಷೆಯನ್ನ ಇದನ್ನ.